ನರ ದೌರ್ಬಲ್ಯತೆಯಿಂದಾಗುವ ಆರೋಗ್ಯದ ಸಮಸ್ಯೆಗಳೇನು? ಮಾನಸಿಕ ಸಮಸ್ಯೆಯಿಂದನೂ ಕೂಡ ನರಗಳಲ್ಲಿ ವಿದ್ಯುತ್ಕಾಂತೀಯ ಶಕ್ತಿ ಅಸಮತೋಲನವಾಗ್ತದೆ. ಫಿಸಿಕಲ್ ಡ್ಯಾಮೇಜಸ್, ಬಿದ್ವಿ ಅಥವಾ ಆಕ್ಸಿಡೆಂಟ್ ಆಯಿತು, ಏನೋ ಒಂದು ಇಂಜುರಿ ಆದಾಗ ಅಲ್ಲಿ ನರಗಳಿಗೆ ಏನಾಗ್ತದೆ, ಹೊಡೆತ ಬೀಳ್ತದೆ. ಯಾವಾಗ ಜೀವಕೋಶಗಳಿಗೆ ಶಕ್ತಿ ಸಂಚಾರದ ಕೊರತೆ ಉಂಟಾಗ್ತದೆ, ಸರ್ಕ್ಯುಲೇಷನಿಗೆ ತೊಂದರೆ ಉಂಟಾಗ್ತದೆ. ನರಗಳ ಒಂದು ನಿಶಕ್ತಿಯಿಂದಾಗಿ ಮನುಷ್ಯನಿಗೆ ಹೆಂಗಾಗ್ತಂದ್ರೆ ಎಲ್ಲವನ್ನು ಮರಿತಾ ಬರ್ತಾನೆ, ಜೊತೆಗೆ ತನ್ನ ಹೆಸರನ್ನೂ ತಾನು ಮರಿತಕ್ಕಂಥ ಒಂದು ವ್ಯವಸ್ಥೆ ಬರ್ತದೆ. ಆಲ್ಝೈಮರ್ ಅಂತಕ್ಕಂಥದ್ದು ಇದು ಅತ್ಯಂತ ಒಂದು ಕ್ರೂರ ಕಾಯಿಲೆ ಅಂತ ನಾನು ಹೇಳ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನರ ದೌರ್ಬಲ್ಯತೆಯಿಂದಾಗುವ ಆರೋಗ್ಯದ ಸಮಸ್ಯೆಗಳೇನು, ನರ ದೌರ್ಬಲ್ಯತೆಯಿಂದಾಗಿ ಆರೋಗ್ಯದಲ್ಲಿ ಯಾವೆಲ್ಲ ಸಮಸ್ಯೆಗಳು ಉಂಟಾಗ್ತವೆ ಅನ್ನೋದನ್ನು ಗಮನಿಸೋಣ. ನರಗಳಲ್ಲಿ ನಮ್ಮ ಶರೀರದ ನರಮಂಡಲದಲ್ಲಿ ಪ್ರಮುಖವಾಗಿ ಎರಡು ವಿಭಿನ್ನವಾಗಿರ್ತಕ್ಕಂಥ ಪ್ರಕಾರಗಳನ್ನು ನಾವು ಕಾಣಬಹುದು. ಒಂದನ್ನು ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತ ಕರೆದ್ರೆ, ಇನ್ನೊಂದನ್ನು ಪೆರಿಫೆರಲ್ ನರ್ವಸ್ ಸಿಸ್ಟಮ್ ಅಂತ ಕರೀತಾರೆ. ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತ ಹೇಳಿದ್ರೆ ಯಾವುದು, ಪೆರಿಫೆರಲ್ ನರ್ವಸ್ ಸಿಸ್ಟಮ್ ಅಂತ ಹೇಳಿದ್ರೆ ಯಾವುದು ಅನ್ನೋದನ್ನು ಗಮನಿಸೋದಾದರೆ, ಸೆಂಟ್ರಲ್ ನರ್ವಸ್ ಸಿಸ್ಟಮ್ ನಮ್ಮ ಮೆದುಳು ಮತ್ತು ಮೆದುಳಿಗೆ ಸಂಬಂಧಪಟ್ಟಿರುವ ಮುಖ್ಯ ಕೇಂದ್ರವಾಹಕ ನರಗಳು ನಮ್ಮ ಮೇರುದಂಡದ ಒಂದು ಜೊತೆಗೆ ಮಲದ್ವಾರದವರೆಗೂ ಅದೇನಾಗಿರುತ್ತೆ, ವಿಕಾಸ ಆಗಿರುತ್ತೆ. ಅದನ್ನು ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತ ಕರೀತಾರೆ. ನಿಮಗಿನ್ನೂ ತಿಳಿಯಂಗೆ ಹೇಳಬೇಕಂದ್ರೆ, ನಾವು ಬೇದಿ ಮಾಡೋ ಜಾಗದಿಂದ ಹಿಡಿದು ನಾವು ಬೆನ್ನುಹುರಿ ಜೊತೆ ಜೊತೆಗೇನೆ ಒಂದು ನರ ಬಂದಿರ್ತದೆ. ಅದು ಮುಖ್ಯವಾಗಿರ್ತಕ್ಕಂಥ ಮುಖ್ಯ ನರ, ಅದು ಮೇನ್ ಸರ್ವಿಸ್ ಲೈನ್ ಅಂತ ಹೇಳ್ಬೋದು ಅದನ್ನು. ಅದು ಪೂರ್ತಿ ನಮ್ಮ ಬೆನ್ನಿನ ಕೆಳಭಾಗದಿಂದ ಹಿಡಿದು ಪೂರ್ತಿ ಮೆದುಳಿನವರೆಗೂ ಅದು ಏನಾಗಿರುತ್ತೆ, ಹರಡಿಕೊಂಡಿರ್ತದೆ. ಅದನ್ನು ಏನು ಹೇಳ್ತಾರೆ, ಸೆಂಟ್ರಲ್ ನರ್ವಸ್ ಸಿಸ್ಟಮ್.
ಅದಕ್ಕೆ ಹೊಂದಿಕೊಂಡು ಇದೊಂಥರ ಹೆಂಗೆ ಅಂತ ಹೇಳಿದ್ರೆ, ಇದು ಗಿಡದ ಬೇರು ಮತ್ತೆ ಕಾಂಡ ಇದ್ದಂಗೆ. ಅದಾದ್ಮೇಲೆ ಅದರ ರೆಂಬೆ ಕೊಂಬೆಗಳು ಚಿಗುರ್ಬೇಕಲ್ಲ, ಆ ಸೆಂಟ್ರಲ್ ನರ್ವಸ್ ಸಿಸ್ಟಮಿನಿಂದ ಚಿಗುರಿರುವ ಅಂದರೆ ವಿಕಾಸವಾಗಿರುವ ನರಗಳ ಒಂದು ಜಾಲಕ್ಕೆ ಪೆರಿಫೆರಲ್ ನರ್ವಸ್ ಸಿಸ್ಟಮ್ ಅಂತ ಕರೀತಾರೆ. ಅಂದರೆ ಸೆಂಟ್ರಲ್ ನರ್ವಸ್ ಸಿಸ್ಟಮ್ಗೆ ಅಟ್ಯಾಚ್ ಆಗಿ ಅದರಿಂದ ಹೊರಹೊಮ್ಮತಕ್ಕಂಥ ಶಾಖೆಗಳು, ನರಗಳ ಶಾಖೆಗಳು ಯಾವುವು? ಪೆರಿಫೆರಲ್ ನರ್ವಸ್ ಸಿಸ್ಟಮ್ ಅಂತ ಹೇಳ್ತಾರೆ ಅದಕ್ಕೆ. ಈ ಎರಡು ಪ್ರಮುಖವಾಗಿರ್ತಕ್ಕಂಥ ಪ್ರಕಾರಗಳಲ್ಲಿ ನಮ್ಮ ನರ್ವಸ್ ಸಿಸ್ಟಮ್ ಇದೆ. ಇಲ್ಲಿ ಮುಖ್ಯವಾಗಿ ಇಲ್ಲಿ ಯಾವ ಆರೋಗ್ಯದ ಸಮಸ್ಯೆಗಳು ಬರ್ತವೆ ಅಂದರೆ ನರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು, ನರಗಳಲ್ಲಿ ಪೋಷಕ ಸತ್ವಗಳ ಕೊರತೆ, ಇದರಿಂದಾಗಿ ನರದೌರ್ಬಲ್ಯತೆ ಸಮಸ್ಯೆಗಳು ಬರ್ತವೆ. ನರಗಳಿಗೆ ಬೇಕಾಗಿರುವ ಪೋಷಕ ಸತ್ವಗಳ ಕೊರತೆ. ನರಗಳಿಗೆ ವಿಟಮಿನ್ಸ್ಗಳು ಬಹಳ ಮುಖ್ಯ, ಪ್ರೋಟೀನ್ ಅಂಶಗಳು ಮುಖ್ಯ, ಹಾಗೂ ಮಿನರಲ್ಸ್ಗಳು ಬೇಕು ನರಗಳಲ್ಲಿ. ಹಾಗೂ ನರಗಳಿಗೆ ಫ್ಯಾಟಿನ ಅಂಶವೂ ಬೇಕಾಗ್ತದೆ, ಫೈಬರ್ನ ಅಂಶವೂ ಮುಖ್ಯವಾಗಿ ಬೇಕಾಗ್ತದೆ. ಆಲ್ಮೋಸ್ಟ್ ಆಲ್ ಸಂಪೂರ್ಣವಾಗಿರ್ತಕ್ಕಂಥ ಪೋಷಕ ಸತ್ವಗಳು ನಮ್ಮ ನರಮಂಡಲಕ್ಕೆ ಸಿಕ್ಕರೆ ನರಗಳ ಮಂಡಲದಲ್ಲಿ ಒಂದು ಶಕ್ತಿ ಕ್ರಿಯಾಶೀಲವಾಗಿರ್ತದೆ. ಯಾವಾಗ ಪೋಷಕ ಸತ್ವಗಳ ಕೊರತೆ ಉಂಟಾಗ್ತದೆ ಅಲ್ಲಿ ಬೇರೆ ಬೇರೆ ಸಮಸ್ಯೆಗಳು ಬರಲಿಕ್ಕೆ ಪ್ರಾರಂಭ ಆಗ್ತವೆ. ಹಾಗೂ ಇನ್ನು ನರಗಳ ದೌರ್ಬಲ್ಯತೆಗೆ ಮತ್ತೊಂದು ಕಾರಣವನ್ನು ನಾವು ನೋಡೋದಾದರೆ, ಮಾನಸಿಕ ಸಮಸ್ಯೆಯಿಂದನೂ ಕೂಡ ನರಗಳಲ್ಲಿ ವಿದ್ಯುತ್ಕಾಂತೀಯ ಶಕ್ತಿ ಅಸಮತೋಲನವಾಗ್ತದೆ. ಆವಾಗ ವಿದ್ಯುತ್ಕಾಂತೀಯ ಶಕ್ತಿ ಮೂಲವಾಗಿ ಪ್ರಾಣಶಕ್ತಿಯ ಕೊರತೆಯಿಂದಾಗಿ ನರಮಂಡಲಗಳ ಒಂದು ವೀಕ್ನೆಸ್ ಅಂದರೆ ದೌರ್ಬಲ್ಯತೆಗಳು ಹೆಚ್ಚಾಗ್ತವೆ. ಮತ್ತೊಂದು, ಇಂಜುರಿ ಆದಾಗ ಏನಾದರೂ ಏಟಾಯಿತು, ಅಲ್ಲಿ ಏನಾದರೂ ಆಕ್ಸಿಡೆಂಟಲ್ ಆಗಿ ತೊಂದರೆ ಆಯಿತು, ಫಿಸಿಕಲ್ ಡ್ಯಾಮೇಜಸ್ ಬಿದ್ವಿ ಅಥವಾ ಆಕ್ಸಿಡೆಂಟ್ ಆಯಿತು, ಏನೋ ಒಂದು ಇಂಜುರಿ ಆದಾಗ ಅಲ್ಲಿ ನರಗಳಿಗೆ ಏನಾಗ್ತದೆ, ಹೊಡೆತ ಬೀಳ್ತದೆ. ನರಗಳಲ್ಲಿ ರಕ್ತ ಹೆಪ್ಪುಕಟ್ತದೆ ಅಥವಾ ಕೆಲವು ಸಂದರ್ಭದಲ್ಲಿ ನರ ಕಟ್ ಆಗ್ತದೆ. ಇನ್ನು ಕೆಲವು ಸಂದರ್ಭದಲ್ಲಿ ನರಗಳ ರಪ್ಚರ್ ಆಗ್ತದೆ, ಅಂದರೆ ಅದು ಹರಿತದೆ. ಹೀಗೆ ನರಗಳ ಇಂಜುರಿ ಅಂತ ಕರೀತಾರೆ. ಇದರಿಂದನೂ ಕೂಡ ನರಗಳ ದೌರ್ಬಲ್ಯತೆ ಬರುವ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಹೀಗೆ ಇವೆಲ್ಲ ಕಾರಣಗಳಿಂದ ಬರುವ ನರ ದೌರ್ಬಲ್ಯತೆಯಿಂದ ನಮ್ಮ ಶರೀರದಲ್ಲಿ ನರಗಳ ದೌರ್ಬಲ್ಯತೆಯಿಂದ ಯಾವ್ಯಾವ ಸಮಸ್ಯೆಗಳು ಬರ್ತವೆ ಅನ್ನೋದನ್ನು ನಾವು ನೋಡೋದಾದ್ರೆ, ಆಲ್ಝೈಮರ್ ಅಂತ ಒಂದು ಡಿಸೀಸ್, ಆಲ್ಝೈಮರ್. ಆಲ್ಝೈಮರ್ ಅಂದರೆ ಮೆದುಳು ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತ ಹೇಳ್ತೇವೆ ನಾವು. ಆ ಸೆಂಟ್ರಲ್ ನರ್ವಸ್ ಸಿಸ್ಟಮಿನಲ್ಲಿ ನ್ಯೂರಾನ್ಸ್ಗಳು ಅಂದರೆ ನರಗಳ ಜೀವಕೋಶಕ್ಕೆ ನ್ಯೂರಾನ್ಸ್ಗಳು ಅಂತ ಕರೀತಾರೆ. ನಾವು ಕನ್ನಡದಲ್ಲಿ ನರಗಳ ಜೀವಕೋಶ ಅಂತ ಕರಿಬೋದು, ನರಗಳ ಕೋಶ ಅಂತ ಕರಿಬೋದು. ಅದನ್ನು ಇಂಗ್ಲೀಷ್ನಲ್ಲಿ ವೈಜ್ಞಾನಿಕ ಭಾಷೆಯಲ್ಲಿ ನ್ಯೂರಾನ್ಸ್ ಅಂತ ಕರೀತಾರೆ. ಅದನ್ನೇ ನ್ಯೂರೋ ಟ್ರಾನ್ಸ್ಮಿಟರ್ ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ವಿಜ್ಞಾನ ಅದರಿಂದ ನಾವು ನೋಡ್ಬೋದು. ಈ ನರಮಂಡಲ ಮುಖ್ಯವಾಗಿ ಸೆಂಟ್ರಲ್ ನರ್ವಸ್ ಸಿಸ್ಟಮ್ನಲ್ಲಿ ಯಾವಾಗ ಜೀವಕೋಶಗಳಿಗೆ ಶಕ್ತಿ ಸಂಚಾರದ ಕೊರತೆ ಉಂಟಾಗ್ತದೆ, ಸರ್ಕ್ಯುಲೇಷನಿಗೆ ತೊಂದರೆ ಉಂಟಾಗ್ತದೆ, ಅವಾಗ ಅವುಗಳಿಗೆ ಬೇಕಾಗಿರೋ ಪೋಷಕ ಸತ್ವಗಳ ಕೊರತೆ ಉಂಟಾಗ್ತದೆ. ಅದರಿಂದ ಮೆದುಳು ನಿಸ್ತೇಜಗೊಳ್ತಾ ಬರ್ತದೆ. ಅದು ಯಾವಾಗ ಸರ್ಕ್ಯುಲೇಷನ್ ಕಮ್ಮಿ ಆಗುತ್ತೆ ಅಂದರೆ ವಯಸ್ಸಾಗ್ತಾ ಹೋದಂಗೆ ಸರ್ಕ್ಯುಲೇಷನ್ ಕಮ್ಮಿ ಆಗುತ್ತೆ. ಅದಕ್ಕೇನೆ ಹೆಚ್ಚಾಗಿ ಈ ಆಲ್ಝೈಮರ್ ಅಂತಕ್ಕಂಥ ಕಾಯಿಲೆ ವಯಸ್ಸಾದವರಿಗೆ ಹೆಚ್ಚಾಗಿ ಬರ್ತದೆ. ಅರಳು ಮರಳು ರೋಗ ಅಂತ ಹೇಳ್ಬೋದು. ಆಲ್ಝೈಮರ್ ಕಾಯಿಲೆಯಲ್ಲಿ ನರಗಳ ಒಂದು ನಿಶಕ್ತಿಯಿಂದಾಗಿ ಮನುಷ್ಯನಿಗೆ ಹೆಂಗಾಗ್ತಂದ್ರೆ ಎಲ್ಲವನ್ನು ಮರಿತಾ ಬರ್ತಾನೆ. ತನ್ನ ಮನೆ, ತನ್ನ ಹೆಂಡತಿ, ಮಕ್ಕಳು, ತಾನು ಬದುಕಿರೋದು ಕೂಡ ಅವನಿಗೆ ಮರೆವಾಗ್ತದೆ. ಜೊತೆಗೆ ತನ್ನ ಹೆಸರನ್ನೂ ತಾನು ಮರಿತಕ್ಕಂಥ ಒಂದು ವ್ಯವಸ್ಥೆ ಬರ್ತದೆ. ಆಲ್ಝೈಮರ್ ಅಂತಕ್ಕಂಥದ್ದು ಇದು ಅತ್ಯಂತ ಒಂದು ಕ್ರೂರ ಕಾಯಿಲೆ ಅಂತ ನಾನು ಹೇಳ್ತೇನೆ. ಯಾಕಂದರೆ ಮನುಷ್ಯ ಜೀವಂತವಾಗಿರ್ಬೇಕಾದ್ರೆ ಎಲ್ಲವನ್ನೂ ಮರೆತು ಏನಾಗ್ತಾನೆ ಅವನು, ಒಂದು ಮಷಿನ್ ಥರ ಇರ್ತಾನೆ ಅಂತ ಹೇಳಿದ್ರೆ ಆ ಜೀವನಕ್ಕೆ ಏನು ಅರ್ಥ ಇದೆ? ಅಂತಹ ಒಂದು ಕಾಯಿಲೆ ನರಗಳ ದೌರ್ಬಲ್ಯತೆಯಿಂದ ಬರಬಹುದು, ಆಲ್ಝೈಮರ್ ಡಿಸೀಸ್ ಅಂತ ಹೇಳ್ತಾರೆ. ಆಮೇಲೆ ಮತ್ತೊಂದು ನರಗಳ ದೌರ್ಬಲ್ಯತೆಯಿಂದ ಬರತಕ್ಕಂಥ ಕಾಯಿಲೆ ಅಂದರೆ ಬೆಲ್ಸ್ ಪಾಲ್ಸಿ ಅಂತ ಕರೀತಾರೆ. ಅಂದರೆ ನಮ್ಮ ಮುಖ ಸೊಟ್ಟಾಗೋದು, ಮುಖದ ನರಮಂಡಲಗಳಲ್ಲಿ ನಿಶಕ್ತಿ, ಸರ್ಕ್ಯುಲೇಷನ್ ತೊಂದರೆ ಉಂಟಾಗಿ ಪೋಷಕ ಸತ್ವಗಳ ಒಂದು ಕೊರತೆಯಿಂದಾಗಿ ಈ ಸಮಸ್ಯೆ ಬರುತ್ತೆ. ಮೆದುಳಿನಲ್ಲಿ ಮುಖದ ನರನಾಡಿಗಳಿಗೆ ಸಂಬಂಧಪಟ್ಟಿರತಕ್ಕಂಥ ಕೇಂದ್ರದಲ್ಲಿ ಏನಾದರೂ ಬ್ಲಡ್ ಕ್ಲಾಟ್ ಆಯಿತು. ಬ್ಲಡ್ ಕ್ಲಾಟಿಂಗಲ್ಲಿ ಮುಖ್ಯವಾಗಿ ಎರಡು ಥರ ಬರ್ತದೆ ಮೆದುಳಿನಲ್ಲಿ, ಎರಡು ಥರ ಬ್ಲಡ್ ಕ್ಲಾಟಿಂಗನ್ನು ನಾವು ಕಾಣ್ಬೋದು. ಒಂದು ಇಸ್ಕೆಮಿಕ್ ಬ್ಲಡ್ ಕ್ಲಾಟಿಂಗ್, ಮತ್ತೊಂದು ಹೆಮರೇಜಿಕ್ ಬ್ಲಡ್ ಕ್ಲಾಟಿಂಗ್. ಅಂದರೆ ಇಸ್ಕೆಮಿಕ್ ಅಂತ ಹೇಳಿದ್ರೆ ನಮ್ಮ ಮೆದುಳಿನ ನರನಾಡಿಗಳಲ್ಲಿ ಕೆಟ್ಟ ಕೊಲೆಸ್ಟ್ರಾಲು, ಟಾಕ್ಸಿನ್ ಕಟ್ಕೊಂಡಾಗ ಮುಂದೆ ಸಮರ್ಪಕವಾಗಿ ಏನಾಗ್ತದೆ, ಸರ್ಕ್ಯುಲೇಷನಿಗೆ ತೊಂದರೆ ಉಂಟಾಗ್ತದೆ. ಎಲ್ಲಿ ಕಟ್ಟಿರ್ತದಲ್ಲ ಅದ್ರ ಮುಂದಿನ ನರನಾಡಿಗಳಲ್ಲಿ ಸರ್ಕ್ಯುಲೇಷನ್ ಸರಿಯಾಗಿ ಆಗದೇ ಇದ್ದಾಗ ಅಲ್ಲಿ ಏನಾಗ್ತದೆ, ಹೆಮರೇಜ್ಗಳಾಗ್ತವೆ, ಕ್ಲಾಟ್ ಆಗ್ತದೆ. ಅದನ್ನ ಇಸ್ಕೆಮಿಕ್ ಅಂತ ಹೇಳ್ತಾರೆ. ಇಸ್ಕೆಮಿಕ್ ಸ್ಟ್ರೋಕ್ ಮತ್ತು ಹೆಮರೇಜಿಕ್ ಸ್ಟ್ರೋಕ್. ನರ ದೌರ್ಬಲ್ಯತೆಯಿಂದ ಬರ್ತಕ್ಕಂಥ ಲಕ್ವಾದಲ್ಲಿ ಇಸ್ಕೆಮಿಕ್ ಮತ್ತು ಹೆಮರೇಜ್ ಅಂತ ಎರಡು ಪ್ರಕಾರಗಳನ್ನ ನಾವು ಕಾಣ್ಬೋದು ಮುಖ್ಯವಾಗಿ. ಇನ್ನು ಹೆಮರೇಜ್ ಅಂದ್ರೆ ಏನು?
ನಮ್ಮ ಮೆದುಳಿನ ಸೂಕ್ಷ್ಮ ನರಗಳು ಭಾಳ ಕೂದಲೆಳೆಗಂತನೂ ಸೂಕ್ಷ್ಮ ಇರ್ತವೆ, ಕ್ಯಾಪಿಲರೀಸ್ ಅಂತ ಕರೀತಾರೆ. ಅವುಗಳಿಗೆ ಪ್ರೆಷರ್ ಜಾಸ್ತಿ ಆದಾಗ ಅವು ಬ್ಲಾಸ್ಟ್ ಆಗ್ತವೆ, ಅಲ್ಲಿ ರಕ್ತ ಹೆಪ್ಪುಗಟ್ಟುತ್ತೆ. ಅದನ್ನ ಹೆಮರೈಜಿಕ್ ಸ್ಟ್ರೋಕ್ ಅಂತ ಕರೀತಾರೆ. ಅದು ಮುಖಕ್ಕೆ ಮಾತ್ರ ಆದರೆ ಅದು ಬೆಲ್ಸ್ ಪಾಲ್ಸಿ ಅಂತ ಕರೀತಾರೆ. ಇಡೀ ಶರೀರ ತುಂಬ ಅದರ ಪ್ರಭಾವ ಆಯಿತು ಅಂದರೆ ಅದನ್ನು ಲಕ್ವಾ ಅಂತ ಕರೀತಾರೆ. ಪಾರ್ಶ್ವವಾಯು ಹೊಡಿತು ಅಂತ ಹೇಳ್ತಾರೆ. ಇದಕ್ಕೆ ಕಾರಣ ಏನು? ನರಗಳ ದೌರ್ಬಲ್ಯತೆ. ಬೆಲ್ಸ್ ಪಾಲ್ಸಿ ಆಗಿರ್ಬೋದು, ಲಕ್ವಾ ಹೊಡೆಯೋದಾಗಿರ್ಬೋದು. ಬೆಲ್ಸ್ ಪಾಲ್ಸಿ ಅಂತ ಹೇಳಿ ಮುಖಕ್ಕೆ ಲಕ್ವ ಹೊಡೆದು, ಸ್ಟ್ರೋಕ್ ಅಂತೇಳಿ ಇಡೀ ಶರೀರಕ್ಕೆ ಹೊಡೀತದೆ. ಅದು ಟೈಪ್ಸ್ ಆಫ್ ಅದು ಸ್ಟ್ರೋಕೆ, ಅದು ಕೂಡ ಬೆಲ್ಸ್ ಪಾಲ್ಸಿನ. ಹೀಗೆ ಮೆದುಳಿನ ಸೆಂಟ್ರಲ್ ನರ್ವಸ್ ಸಿಸ್ಟಮಿನ ತೊಂದರೆಯಿಂದಾಗಿ ನಮ್ಮಲ್ಲಿ ಈ ಸ್ಟ್ರೋಕ್ ಆಗ್ತಕ್ಕಂಥ, ಲಕ್ವ ಹೊಡಿತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಇದು ನರ ದೌರ್ಬಲ್ಯತೆಯಿಂದ ಬರ್ತಕ್ಕಂಥ ಮತ್ತೊಂದು ಕಾಯಿಲೆ. ಮತ್ತೆ ಡಿಪ್ರೆಷನ್, ಎಂಜೈಟಿ ಈ ಥರದ ಮಾನಸಿಕ ರೋಗಗಳಿಗೆ ನರ ದೌರ್ಬಲ್ಯತೆ ಮುಖ್ಯವಾಗಿರ್ತಕ್ಕಂಥ ಕಾರಣ. ಉದ್ವೇಗ, ಖಿನ್ನತೆ ಇವೆಲ್ಲ ಎದಕ್ಕೆ ಬರ್ತವೆ? ನರಗಳ ದೌರ್ಬಲ್ಯತೆಯಿಂದ. ನರಗಳು ನಮ್ಮ ಶರೀರದಲ್ಲಿರ್ತಕ್ಕಂಥ ಪ್ರತಿಯೊಂದು ಜೀವಕೋಶಗಳ ಒಂದು ಮೆಂಟಾಲಿಟಿಯನ್ನು ಶುದ್ಧವಾಗಿಡೋ ಕೆಲಸ ಮಾಡ್ತವೆ. Every cells had mind. ಪ್ರತಿಯೊಂದು ಜೀವಕೋಶಕ್ಕೂ ಒಂದು ಮೈಂಡ್ ಇದೆ, ಒಂದು ಬ್ರೈನ್ ಇದೆ. ಬ್ರೈನ್ ಅಂದರೆ ಕೇವಲ ಇಲ್ಲಿ ಮಾತ್ರ ಇಲ್ಲ, ಪ್ರತಿಯೊಂದು ಜೀವಕೋಶಕ್ಕೂ ಬ್ರೈನ್ ಇದೆ. ಯಾವಾಗ ಒಳಗಡೆ ಜೀವಕೋಶಗಳ ಒಳಗಡೆ ಅಸಮತೋಲನ ಉಂಟಾಗ್ತದೆ, ಅದು ನಮ್ಮ ಮೆದುಳಿನ ಮೇಲೂ ಅದರ ವಿಷ ಪ್ರಭಾವ ಹೆಚ್ಚಾಗಿ ಮಾನಸಿಕ ರೋಗಗಳು ಬರ್ತವೆ. ಅದಕ್ಕೆ ಕಾರಣ ನರ ದೌರ್ಬಲ್ಯತೆ. ಯಾಕಂದರೆ ಸರ್ಕ್ಯುಲೇಷನ್ ಅನ್ನ ಮಾಡೋದೇ ಮುಖ್ಯವಾಗಿರ್ತಕ್ಕಂಥ ಶಕ್ತಿ ನರ. ಅದೇ ವೀಕ್ ಆಯಿತು, ಅದೇ ನಿಶಕ್ತವಾಯಿತು ಅಂದರೆ ಸರ್ಕ್ಯುಲೇಷನ್ ಆಗದೆ ಎಲ್ಲವೂ ಏನಾಗ್ತದೆ, ಕೆಡ್ತದೆ. ಅದು ಕೆಡೋದೇ ಮಾನಸಿಕ ರೋಗ. ಮನಸ್ಸಿನ ಒಂದು ಶಕ್ತಿಯನ್ನು ಕಾಪಾಡ್ತಕ್ಕಂಥ ಮೆದುಳಿನ ಹಾರ್ಮೋನ್ಸ್ಗಳಲ್ಲಿ ಅಸಮತೋಲನತೆ ಉಂಟಾಗ್ತದೆ. ಮೆಲಟೋನಿನ್ ಆಗಿರ್ಬೋದು, ಡೊಫಮಿನ್ ಆಗಿರ್ಬೋದು, ಆಕ್ಸಿಟೋಸಿನ್ ಆಗಿರ್ಬೋದು, ಇನ್ನೂ ಹತ್ತು ಹಲವಾರು ಒಂದು ಹಾರ್ಮೋನ್ಸ್ಗಳು ಮೆದುಳಿನ ಜೀವಕೋಶಗಳನ್ನು ಸ್ಟಿಮ್ಯುಲೇಟ್ ಮಾಡಿ ಮಾನಸಿಕ ಆರೋಗ್ಯಕ್ಕೆ ಮುಖ್ಯವಾಗಿ ಅವು ಶಕ್ತಿಯನ್ನು ತುಂಬುತ್ತವೆ. ಆ ವೇಗಸ್ ನಾಡಿ ಕ್ರಿಯಾಶೀಲವಾಗಿರಬೇಕು. ವೇಗಸ್ ನಾಡಿ ಸಂಪೂರ್ಣವಾಗಿ ನಮ್ಮ ಮುಖ್ಯವಾಗಿರುವ ಎಲ್ಲ ಅಂಗಾಂಗಗಳಿಗೆ ಅದು ಕನೆಕ್ಟ್ ಆಗಿರ್ತದೆ. Lungs, heart, digestive system, kidney ಇವೆಲ್ಲದಕ್ಕೂ ಅದರ ಸಂವೇದನೆಯ ಒಂದು ಕನೆಕ್ಷನ್ ಇರ್ತದೆ. ಅಲ್ಲಿ ತೊಂದರೆ ಉಂಟಾದಾಗ ವೇಗಸ್ ನಾಡಿ ಸಂಪೂರ್ಣ ನೇರವಾಗಿ ನಮ್ಮ ಮೆದುಳಿನ ಮಾನಸಿಕ ಶಕ್ತಿಯನ್ನು ಕಾಪಾಡುವ ಕೇಂದ್ರಗಳನ್ನು ಅದೇನು ಮಾಡ್ತದೆ ಅಂದರೆ ನಿಶಕ್ತಗೊಳಿಸುತ್ತೆ. ಅಲ್ಲಿ ಮೆದುಳಿನಲ್ಲಿ ಮಾನಸಿಕತೆಯನ್ನು ಕ್ರಿಯಾಶೀಲವಾಗಿಡುವ ಕೇಂದ್ರಗಳು ಯಾವಾಗ ನಿಶಕ್ತ ಆಗ್ತವೆ, ಮಾನಸಿಕ ರೋಗಗಳು ಬರ್ತವೆ.
ಇನ್ನಿದಾದ್ಮೇಲೆ ನರಗಳ ದೌರ್ಬಲ್ಯತೆಯಿಂದನೇ ನಮ್ಮಲ್ಲಿ ಹೃದಯದ ಸಮಸ್ಯೆ ಬರ್ತದೆ. ನರಗಳ ದೌರ್ಬಲ್ಯತೆಯಿಂದನೇ ಕಿಡ್ನಿ ಸಮಸ್ಯೆಗಳು ಬರ್ತವೆ. ನರ ದೌರ್ಬಲ್ಯತೆಯಿಂದನೇ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಗ್ಯಾಸ್ಟ್ರಿಕ್ ಅಸಿಡಿಟಿ ಸಮಸ್ಯೆಗಳು ಬರ್ಬೋದು. ನರ ದೌರ್ಬಲ್ಯತೆಯಿಂದ ಚರ್ಮ ರೋಗಗಳು ಬರ್ತವೆ. ನರ ದೌರ್ಬಲ್ಯತೆಯಿಂದ ಶರೀರದಲ್ಲಿ ಇಮ್ಯುನಿಟಿ ವ್ಯವಸ್ಥೆಯಲ್ಲಿ ತೊಂದರೆಗಳು ಉಂಟಾಗ್ತವೆ, ಆಟೋ ಇಮ್ಯೂನ್ ಡಿಸೀಸ್ಗಳು ಬರ್ತವೆ. ಹೇಗೆ ಅಂತ ಹೇಳಿದ್ರೆ, ನಮ್ಮ ಶರೀರದಲ್ಲಿರುವ ಎಲ್ಲ ಸಿಸ್ಟಮ್ ಅಂತ ಹೇಳ್ತಾರೆ ಅದಕ್ಕೆ. ರೆಸ್ಪಿರೇಟರಿ ಸಿಸ್ಟಮ್ ಅಂದರೆ ಶ್ವಾಸ ಪ್ರಶ್ವಾಸದ ವ್ಯವಸ್ಥೆ, ಡೈಜೆಸ್ಟಿವ್ ಸಿಸ್ಟಮ್ ಅಂತ ಹೇಳಿದ್ರೆ ಜೀರ್ಣಾಂಗ ವ್ಯವಸ್ಥೆ, ಹಾಗೂ ಸೆನ್ಸರಿ ವ್ಯವಸ್ಥೆ ಅಂದರೆ ಸಂವೇದನಾ ವ್ಯವಸ್ಥೆ, ಎಂಡೋಕ್ರೈನ್ ಸಿಸ್ಟಮ್ ಅಂತ ಹೇಳಿದ್ರೆ ಹಾರ್ಮೋನ್ಗಳ ವ್ಯವಸ್ಥೆ. ಇವೆಲ್ಲ ವ್ಯವಸ್ಥೆಗಳಿಗೆ ಪೂರಕವಾಗಿರುವ ಶಕ್ತಿಯನ್ನ ಹರಿಸುವ ಕೆಲಸವನ್ನು ಯಾವ್ದು ಮಾಡ್ತದೆ? ಅವಕ್ಕೆ ಬೇಕಾಗಿರುವ ಜೀವಸತ್ವಗಳನ್ನ ಒದಗಿಸುವ ಕೆಲಸ ಯಾವ್ದು ಮಾಡ್ತದೆ? ನರಮಂಡಲವೇ ಮಾಡ್ತದಲ್ಲ. ನರಮಂಡಲದ ಮೂಲಕನೇ ರಕ್ತದ ಪ್ರವಾಹ ಆಗ್ತದೆ. ರಕ್ತ ಯಾವುದರ ಮೂಲಕ ಸಂಚಾರ ಆಗ್ತದೆ? ರಕ್ತ ಮಾರ್ಗದ ರಕ್ತದಿಂದನೇ ಶರೀರಕ್ಕೆ ಎಲ್ಲ ಪೋಷಣೆಗಳು, ಸತ್ವ, ಶಕ್ತಿ ಸಿಗುತ್ತದೆ. ಅಂತಹ ರಕ್ತ ಸಂಚಾರವಾಗೋದೇ ನರದಲ್ಲಿ. ನರಗಳೇ ವೀಕ್ ಆಯ್ತು ಅಂತ ಹೇಳಿದ್ರೆ ಸಂಚಾರ ವ್ಯವಸ್ಥೆಗೆ ತೊಂದರೆ ಉಂಟಾಗಿ ಇಷ್ಟೆಲ್ಲ ಸಮಸ್ಯೆಗಳು ಉಂಟಾಗ್ತವೆ. ನನಗೆ ಒಂದು ಸಿದ್ದೇಶ್ವರ ಸ್ವಾಮೀಜಿಯವರು ಒಂದು ಪ್ರವಚನ ನೆನಪಾಗ್ತದೆ. ಯಾವುದೋ ಒಬ್ಬ ಮನುಷ್ಯ ಕೊಳೆ ಮೆತ್ಕೊಂಡು ಕೆರೆ ಮೇಲೆ ನಿಂತ್ಕೊಂಡು, ನಾನು ಸ್ನಾನ ಮಾಡ್ಲಾ ಒಳಗಡೆ ಬಂದು ಅಂತ ಕೆರೆಯನ್ನು ಕೇಳಿದ್ರೆ, ಬೇಡಪ್ಪ ನಾನು ಗಲೀಜಾಗ್ತೀನಿ ಅಂತ ಹೇಳ್ತಂತೆ. ಯಾಕಂದ್ರೆ ಅದು ನಿಂತ ನೀರು. ಇನ್ನೊಂದು ನದಿ ಬಳಿಗೆ ಹೋಗಿ ನಾನು ಸ್ನಾನ ಮಾಡ್ಲಾ ಅಂತ ಕೇಳಿದಾಗ, ಏನ್ ತೊಂದರೆ ಇಲ್ಲ ಬಾ ಅಂತ ಹೇಳಿ ಆ ನದಿ ಕರೀತಂತೆ. Just take a jump into me ಅಂತ ಹೇಳ್ತಂತೆ. ಅಂದ್ರೆ ನನ್ನೊಳಗಡೆ ನೀ ಜಂಪ್ ಮಾಡು, ಏನ್ ಎಷ್ಟು ಕೊಳೆ ಇದ್ರೂ ಪರವಾಗಿಲ್ಲ ಅಂತ ಹೇಳ್ತಂತೆ. ಯಾಕಂದ್ರೆ ನದಿ ಹರಿತಾ ಇರ್ತದೆ, ಹರಿಯೋದು ಸ್ವಚ್ಛವಾಗಿರ್ತದೆ, ನಿಂತಿದ್ದು ಕಲ್ಮಶವಾಗುತ್ತೆ. ಹಾಗೆ ನಮ್ಮ ಶರೀರದಲ್ಲಿ ಕಲ್ಮಶಗಳ ಸಂಗ್ರಹ ಆಗಲಿಕ್ಕೆ ಸರ್ಕ್ಯುಲೇಷನಿನ ತೊಂದರೆಗಳೇ ಮೂಲ ಕಾರಣ. ಹಾಗಾಗಿ ಸರ್ಕ್ಯುಲೇಷನ್ ಇತ್ತು ಅಂದ್ರೆ ಶರೀರ ಸ್ವಚ್ಛವಾಗಿರ್ತದೆ. ಶರೀರ ಸ್ವಚ್ಛವಾಗಿತ್ತು ಅಂತ ಹೇಳಿದ್ರೆ ನರಗಳ ಸಶಕ್ತವಾಗಿರ್ತವೆ. ನರಗಳ ಸಶಕ್ತವಾಗಿರ್ಲಿಕ್ಕೆ ಸರ್ಕ್ಯುಲೇಷನ್ ಮುಖ್ಯ, ಸರ್ಕ್ಯುಲೇಷನ್ಗೆ ನರಗಳ ಸಶಕ್ತವಾಗಿರೋದು ಮುಖ್ಯ. ಇದರಿಂದ ಅದು, ಅದರಿಂದ ಇದು ಕ್ರಿಯಾಶೀಲವಾಗ್ತದೆ. ಅದಕ್ಕೆ ನರ ದೌರ್ಬಲ್ಯತೆಯಿಂದ ಏನಾಗ್ತದೆ, ಇಂಥವೆಲ್ಲ ಈ ಅಂಗಾಂಗಗಳಿಗೆ ಪೂರಕವಾಗಿರುವ ಎಲ್ಲ ಶಕ್ತಿ ಸರಬರಾಜು ಮಾಡೋದಾಗ್ಲಿ, ಕಿಡ್ನಿಗೆ ಬೇಕಾಗಿರ್ತಕ್ಕಂಥ ಹಾರ್ಮೋನ್ ಉತ್ಪತ್ತಿ ಆಗಬೇಕು, ಅದು ಮೆದುಳಿನ ಸಂಯೋಗದಿಂದ ಆಗ್ತದೆ. ನಮ್ಮ ಡೈಜೆಷನ್ ಆಗಬೇಕು, ಅದು ಮೆದುಳಿನ ಸಂಯೋಗದಿಂದ ಆಗ್ತದೆ. ನಾವು ತಿಂದಿದ್ದೇವೆ, ಊಟ ಮಾಡಿದ್ದೇವೆ, ಹೊಟ್ಟೆ ತುಂಬಿತು ಅನ್ನೋದನ್ನ ನಮಗೆ ತಿಳಿಸೋದು ಯಾವುದು? ಮೆದುಳು. ನಾವೆಲ್ಲರೂ ಬೆಂಕಿಲಿ ಕೈ ಇಟ್ಟರೆ ಅದು ಬೆಂಕಿ ಇದೆ ಸುಡುತ್ತೆ ಅಂತ ನಮ್ಗೆ ತಿಳಿಸೋದು ಯಾವುದು? ಮೆದುಳು.
ಏನಂದ್ರೆ ಮೆದುಳಿನ ಒಂದು ಸಂದೇಶಗಳನ್ನ ಶರೀರಕ್ಕೆ ತಲುಪಿಸೋದು, ಶರೀರದ ಸಂದೇಶಗಳನ್ನ ಮೆದುಳಿಗೆ ತಲುಪಿಸುವ ಶಕ್ತಿ ನರಗಳಿಗಿದೆ. ಈ ಕಿಡ್ನಿಗೆ ಏನೋ ಸಮಸ್ಯೆ ಆಗಿದೆ ಅಂದಾಗ ಅದಕ್ಕೆ ಪೂರಕವಾಗಿರುವ ಅಂಶಗಳನ್ನ ಮೆದುಳು ಬಿಡುಗಡೆ ಮಾಡ್ತದೆ ಶರೀರದಲ್ಲಿ. ಅದು ಕಿಡ್ನಿ ಸಮಸ್ಯೆ ಆಗಿದೆ ಅಂತ ಮೆದುಳಿಗೆ ತೋರಿಸ್ತಕ್ಕಂಥ, ತಿಳಿಸ್ತಕ್ಕಂಥ ಕೆಲಸ ನರಮಂಡಲ ಮಾಡ್ತದೆ. ಹಾಗೆ ಇವೆಲ್ಲವೂ ಕೂಡ ಪ್ರಚೋದನೆ, ಇದೇನಂದ್ರೆ ಪ್ರಚೋದನೆಗೆ ಪ್ರತಿಕ್ರಿಯೆ, ಪ್ರತಿಕ್ರಿಯೆಗೆ ಪ್ರಚೋದನೆಯನ್ನ ಮಾಡ್ತಕ್ಕಂಥ ಮೂಲ ಕೇಂದ್ರವೇ ಮೆದುಳು, ನರಮಂಡಲ. ಹೀಗೆ ಇವೆಲ್ಲವೂ ಸಂವೇದನೆಗಳನ್ನ ಒಳಪಟ್ಟಿರ್ತಕ್ಕಂಥ ಅಂಶಗಳು. ಇವು ಚೆನ್ನಾಗಿದ್ದರೆ ನಮ್ಮ ಶರೀರದಲ್ಲಿ ಏನಾದರೂ ಕ್ಯಾನ್ಸರ್ ಗಡ್ಡೆ ಆಗಿತ್ತಂದ್ರೆ ಅದು ಮೆದುಳಿಗೆ ಗೊತ್ತಂದ್ರೆ ಪ್ರಾರಂಭಿಕ ಹಂತದಲ್ಲೇ ಅದಕ್ಕೆ ಆಂಟಿ ಆಕ್ಸಿಡೆಂಟು, ಆಮೇಲೆ ಆಂಟಿ ಕ್ಯಾನ್ಸರಸ್ ಅಂಶಗಳು ಶರೀರದಲ್ಲೇ ಉತ್ಪತ್ತಿಯಾಗಿ ಕ್ಯಾನ್ಸರ್ ತನ್ನಿಂತಾನೇ ಗುಣ ಆಗ್ಬಿಡ್ತದೆ. ಅಲ್ಲೇನಾಗಿರುತ್ತೆ, ನಮ್ಮ ನರಮಂಡಲದಲ್ಲಿ ಸಂವೇದನಾ ಶಕ್ತಿ, ನ್ಯೂರೋ ಟ್ರಾನ್ಸ್ಮಿಟರ್ ವ್ಯವಸ್ಥೆ ಇಂಬ್ಯಾಲೆನ್ಸ್ ಆಗಿರುತ್ತೆ, ಮೋಟರ್ ನರ್ವಸ್ ಸಿಸ್ಟಮ್ ಇಂಬ್ಯಾಲೆನ್ಸ್ ಆಗಿರುತ್ತೆ. ಅಲ್ಲಿ ತೊಂದರೆಗಳು ಉಂಟಾದಾಗ ನಮ್ಮ ಮೆದುಳಿಗೆ ಅದರ ವಿಚಾರಗಳು ತಿಳಿಯೋದೇ ಇಲ್ಲ. ಅವಾಗೇನಾಗ್ತದೆ, ತೊಂದರೆಗಳು ಹಾಗೆ ಉಳಿತವೆ. ಶರೀರಕ್ಕೆ ಮೂಲವಾಗಿರ್ತಕ್ಕಂಥ ಆ ಸಂದೇಶ ರವಾನೆ ಆಗದೆ ಇರೋದ್ರಿಂದ ಮೆದುಳಿಗೆ ಅಲ್ಲಿ ಅದಕ್ಕೆ ತಕ್ಕ ಹಾಗೆ ಸ್ಪಂದನೆಗಳು ಶರೀರದಲ್ಲಿ ಉಂಟಾಗೋದಿಲ್ಲ. ಅದು ರೋಗಕ್ಕೆ ಕಾರಣ ಆಗ್ತದೆ. ಶರೀರದಲ್ಲಿ ಯಾವುದೇ ಸಮಸ್ಯೆ ಬರಲಿ, ಯಾವುದೇ ಅಂಗಕ್ಕೆ ಅದು ಸಮಸ್ಯೆ ಉಂಟಾಗಿದೆ ಅಂತ ಕರೆಕ್ಟಾಗಿ ಮೆದುಳಿಗೆ ಮೆಸೇಜ್ ಹೋದ್ರೆ ಶರೀರದ ಒಳಗಡೆನೆ ಅದಕ್ಕೆ ಬೇಕಾಗಿರುವ ಸಮರ್ಪಕವಾಗಿರ್ತಕ್ಕಂಥ ಆ ಔಷಧಿಗಳು ಬಿಡುಗಡೆ ಆಗ್ತವೆ. The best ಮಾರ್ಫಿಯಾಗಿಂತಲೂ ಪವರ್ಫುಲ್ ಪೇನ್ ಕಿಲ್ಲರ್ ಮೆದುಳಿನಲ್ಲೇ ಉತ್ಪತ್ತಿ ಆಗುತ್ತೆ. ಹಾಗೆ ನಮ್ಮ ಮೆದುಳು ಸರ್ವಶಕ್ತವಾಗಿರ್ತಕ್ಕಂಥ ಇಡೀ ಬ್ರಹ್ಮಾಂಡದ ಶಕ್ತಿಯನ್ನ ಒಳಗೊಂಡಿರ್ತಕ್ಕಂಥ ಒಂದು ಮೈಕ್ರೋಕಾಸಮ್ ಅಂತ ಹೇಳ್ಬೋದು. ಬ್ರಹ್ಮಾಂಡ it is a macrocosm. ಈ ಪಿಂಡಾಂಡದೊಳಗಿರ್ತಕ್ಕಂಥ ಮೆದುಳು, ನರ್ವಸ್ ಸಿಸ್ಟಮ್, ಇದು it is a microcosm ಅಂತ ಹೇಳ್ಬೋದು. ಇದು ನಮ್ಮ ಶರೀರದಲ್ಲಿ ಎಲ್ಲಾ ಶಕ್ತಿಯನ್ನು ಕೂಡ ಕ್ರಿಯಾಶೀಲಗೊಳಿಸುವ ಮೂಲ ವ್ಯವಸ್ಥೆ ಇದು ನರಮಂಡಲ. ಹೀಗೆ ಇದಕ್ಕೆ ತೊಂದರೆ ಉಂಟಾದಾಗ ಇಷ್ಟೆಲ್ಲ ಸಮಸ್ಯೆಗಳು ಬರ್ತವೆ. ಹಾಗೆ ನರಮಂಡಲದ ವೀಕ್ನೆಸ್ಸಿಂದಾಗಿ ನಮಗೆ ಸ್ಪರ್ಶ ಜ್ಞಾನ ಹೋಗ್ತದೆ. ನರಮಂಡಲದ ವೀಕ್ನೆಸ್ಸಿಂದಾಗಿ ತಲೆ ಸುತ್ತಿ ಬೀಳ್ತಕ್ಕಂಥ ಸಮಸ್ಯೆಗಳು ಜಾಸ್ತಿ ಆಗ್ತವೆ. ಕಾಲು ಮುಟ್ಟಿದ್ರೆ ಕಾಲಿನ ಸ್ಪರ್ಶ ಜ್ಞಾನನೇ ಇರೋದಿಲ್ಲ, ನಮ್ನೆಸ್ಸು, ಕೈ ಪೂರ್ತಿ ಶೇಕ್ ಆಗ್ತಕ್ಕಂಥದ್ದು, ಸರ್ವೈಕಲ್ ಸ್ಪಾಂಡಿಲೈಟಿಸು, ಸಯಾಟಿಕಾ ಪೇನ್ ಅಂತ ಬರ್ತದೆ ಬೆನ್ನಿನಲ್ಲಿ, ಈ ಥರ ಸಮಸ್ಯೆಗಳು, ಇಂಜುರಿಗಳು ಜಾಸ್ತಿ ಆಗ್ತವೆ ಒಳಗಡೆ ನರನಾಡಿಗಳಲ್ಲಿ ನರಗಳ ದೌರ್ಬಲ್ಯತೆಯಿಂದ. ಹೀಗೆ ಇಂಥ ಹತ್ತು ಹಲವಾರು ಕಾಯಿಲೆಗಳು ಬರ್ತವೆ ನರ ದೌರ್ಬಲ್ಯತೆ ಕಾರಣದಿಂದ. ಹಾಗಿದ್ರೆ ಇಂತಹ ನರ ದೌರ್ಬಲ್ಯತೆಗಳನ್ನ ಬರದಂತೆ ತಡಿತಕ್ಕಂಥ ಉಪಾಯ ಏನು? ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತಾರೆ, ಸ್ನೇಹನಂ.
ಸ್ನೇಹನಂ ನಾಡಿ ಬಲಂ ಅಂತ ನಾವು ಆಯುರ್ವೇದ ಶಾಸ್ತ್ರದ ಮೂಲಕ ತಿಳ್ಕೊಬೋದು. ಸ್ನೇಹನದಿಂದ ನಾಡಿಯ ಬಲ ವೃದ್ಧಿಯಾಗುತ್ತೆ. ನರಮಂಡಲದಲ್ಲಿ ಚೈತನ್ಯ ಬರಬೇಕಂದ್ರೆ ಸ್ನೇಹನ ಅಂದ್ರೆ ಅಭ್ಯಂಗ ಸ್ನಾನದಿಂದ ನರನಾಡಿಗಳು ಕ್ರಿಯಾಶೀಲವಾಗ್ತದೆ. ಅದಕ್ಕೆ ನಮಗೆ ನರದೌರ್ಬಲ್ಯತೆಗಳು ಬರಬಾರದು ಅಂದ್ರೆ ಅಟ್ಲೀಸ್ಟ್ ನಾವು ವಾರಕ್ಕೊಂದ್ಸಲ ತಲೆಯಿಂದ ಪಾದದವರೆಗೂ ಆಯಿಲ್ ಮಸಾಜ್ ಮಾಡ್ಕೊಳ್ಬೇಕು. ಯಾವುದಂದ್ರೆ ಕೊಬ್ಬರಿ ಎಣ್ಣೆ ಬಳಸ್ಬೋದು. ಚಳಿಗಾಲದಲ್ಲಿ ನೀವು ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆ ಬಳಸ್ಬೋದು. ಮಳೆಗಾಲದಲ್ಲಿ ಎಳ್ಳೆಣ್ಣೆ ಬಳಸ್ಬೋದು. ಬೇಸಿಗೆ ಕಾಲದಲ್ಲಿ ಹರಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆನ ಬಳಸ್ಬೋದು. ಹೀಗೆ ಈ ತೈಲಗಳನ್ನು ನೀವು ಆಯಾ ಕಾಲಮಾನಕ್ಕೆ ತಕ್ಕಂಗೆ ಬಳಸಿ ಮಸಾಜ್ ಮಾಡಿಕೊಂಡು ಒಂದು ತಾಸು ಬಿಸಿಲಿಗೆ ನಿಂತ್ಕೊಂಡು ಆಮೇಲೆ ಸ್ನಾನ ಮಾಡಬೇಕು. ಸೋಪ್ ಹಾಕಬಾರ್ದು, ಅಂಟ್ವಾಳ್ಕಾಯಿ ಅಥವಾ ಸೀಗೆಕಾಯಿ ಹಾಕಿ ಸ್ನಾನ ಮಾಡಿದ್ರೆ ಅದ್ಭುತವಾಗಿ ನಿಮ್ಮ ನರಮಂಡಲ ಚುರುಕಾಗಿರುತ್ತೆ. ನರಮಂಡಲಕ್ಕೆ ತೊಂದರೆಗಳು ಬರಲಿಲ್ಲ ಅಂದರೆ ಇಂಥವೆಲ್ಲ ರೋಗಗಳಿಂದ ನೀವು ಮುಕ್ತರಾಗಿರ್ತೀರಿ. ಅರ್ಥ ಆಯ್ತಲ್ಲ? ಹೀಗೆ ಅಭ್ಯಂಗ ಮೊದಲನೇದೊಂದು ಆ ಪ್ರಿವೆನ್ಷನ್, ಅದು ನರಮಂಡಲದ ಸಮಸ್ಯೆಗಳು ಬರಬಾರ್ದಂದ್ರೆ. ಇನ್ನೆರಡನೇದ್ದು ಆಹಾರದಲ್ಲಿ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಹೆಚ್ಚಾಗಿ ತಿನ್ನಬೇಕು. ಸೊಪ್ಪು, ತರಕಾರಿ, ಹಣ್ಣುಗಳನ್ನು ತಿನ್ನೋದ್ರಿಂದ ಅದರಲ್ಲಿರ್ತಕ್ಕಂಥ ಪೋಷಕ ಸತ್ವಗಳು, ಮುಖ್ಯವಾಗಿ ಅದರಲ್ಲಿ ಕಾರ್ಬೋಹೈಡ್ರೇಟ್ನ ಪ್ರಮಾಣ ಕಮ್ಮಿ ಇರ್ತದೆ, ಪ್ರೋಟೀನ್ ಅಧಿಕವಾಗಿ, ಮಿನರಲ್ಸ್ಗಳು ಜಾಸ್ತಿ ಇರ್ತವೆ. ಈ ಮಿನರಲ್ಸ್ಗಳೇ ಮುಖ್ಯವಾಗಿ ನರಗಳಿಗೆ ಶಕ್ತಿ ತುಂಬತಕ್ಕಂಥದ್ದು. ಮಿನರಲ್ಸ್ ಬಹಳ ಮುಖ್ಯ ನರಮಂಡಲಕ್ಕೆ. ಆಮೇಲೆ ವಿಟಮಿನ್ಸ್ಗಳ ಕೊರತೆಯಿಂದನೂ ಕೂಡ, ಮುಖ್ಯವಾಗಿ ವಿಟಮಿನ್ B12 ಕೊರತೆಯಿಂದ ನಮ್ಮಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಈ ಸಮಸ್ಯೆ ಬರ್ತದೆ. ಆಮೇಲೆ ಫ್ಯಾಟಿನ ಒಂದು ಕೊರತೆಯಿಂದ, ಒಮೆಗಾ-3 ಫ್ಯಾಟಿ ಆಸಿಡ್ನ ಕೊರತೆಯಿಂದಾಗಿ, ಒಳ್ಳೆಯ ಗುಡ್ ಕೊಲೆಸ್ಟ್ರಾಲ್ನ ಕೊರತೆಯಿಂದಾಗಿ, ಫ್ಯಾಟ್ ಅಂಶಗಳ ಕೊರತೆಯಿಂದಾಗಿನೂ ಕೂಡ ನಮ್ಮಲ್ಲಿ ಈ ನರ ದೌರ್ಬಲ್ಯತೆ ಬರೋದುಂಟು. ಹೀಗೆ ಬಂದಾಗ ನಾವೇನು ಮಾಡ್ಬೇಕಂದ್ರೆ ಅದಕ್ಕೆ ಪೂರಕವಾಗಿ ಯಾವ ಕೊರತೆಯಿಂದ ನರ ದೌರ್ಬಲ್ಯತೆ ಬಂದಿದೆ ಅಂಥೇಳಿ ಅದು ನ್ಯಾಚುರಲ್ ಆಗಿ ಸರಿ ಮಾಡ್ಕೊಳ್ಬೇಕಂದ್ರೆ ಸೊಪ್ಪು, ತರಕಾರಿ, ಹಣ್ಣು ಮತ್ತು ಡ್ರೈ ಫ್ರೂಟ್ಸ್ಗಳು, ಬಾದಾಮಿ, ಗೋಡಂಬಿ, ವಾಲ್ನಟ್ಟು, ದ್ರಾಕ್ಷಿ ಇಂಥವೆಲ್ಲವುಗಳನ್ನು ನೆನೆಸ್ಬೇಕು. ಒಂದು 2ರಿಂದ 3 ಡ್ರೈ ಫ್ರೂಟ್ಸ್ ರಾತ್ರಿ ನೆನೆಸಿ ಬೆಳಗ್ಗೆ ಎದ್ದು ಅಗದಗದು ತಿಂದರೆ ನಿಮಗೆ ಕೊನೆಯವರೆಗೂ ನರ ದೌರ್ಬಲ್ಯತೆ ಬರೋದಿಲ್ಲ. ಡ್ರೈ ಫ್ರೂಟ್ಸ್ಗಳಲ್ಲಿ ಶಕ್ತಿ ಇದೆ, ಹಣ್ಣು ತರಕಾರಿಗಳಲ್ಲಿ ಶಕ್ತಿ ಇದೆ. ಈ ಸೊಪ್ಪುಗಳನ್ನು ತಿನ್ನೋದ್ರಲ್ಲಿ ನಿಮ್ಮ ನರ ದೌರ್ಬಲ್ಯತೆಯನ್ನು ತಡೆಗಟ್ಟಬಹುದು. ತುಪ್ಪ ತಿನ್ನಿ, ತುಪ್ಪ ಬಹಳ ಒಳ್ಳೆಯದು, ನರಗಳಿಗೆ ಸ್ಟ್ರೆಂತ್ ಕೊಡ್ತದೆ. ಹೀಗೆ ಇಂತಹ ಸಂಪೂರ್ಣ ಸಮರ್ಪಕ ಆಹಾರದ ಮೂಲಕ ತಮ್ಮ ನರಗಳ ದೌರ್ಬಲ್ಯತೆಯನ್ನು ತಾವು ನಿಯಂತ್ರಣ ಮಾಡ್ಕೊಳ್ಬೋದು, ಅವು ಬರದಂತೆ ತಡಿಬೋದು. ಆಮೇಲೆ ಪ್ರಾರಂಭಿಕ ಹಂತದಲ್ಲಿದ್ದರೆ ಮನೆಯಲ್ಲೇ ಸರಿಪಡಿಸ್ಕೋಬೋದು. ಜಾಸ್ತಿ ಆಯಿತು ಅಂದರೆ ಅದಕ್ಕೆ ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆಗಳಿದಾವೆ. ಆ ಪಂಚಕರ್ಮ ಚಿಕಿತ್ಸೆ ನರ ದೌರ್ಬಲ್ಯತೆಯ ಸಮಸ್ಯೆಗೆ ಒಂದು ಒಳ್ಳೆಯ ಪರಿಹಾರ ಅಂತ ಹೇಳ್ಬೋದು. ನಮ್ಮ ಆಶ್ರಮದಲ್ಲಿ ಎಷ್ಟೋ ಚಾಲೆಂಜಿಂಗ್ ಕೇಸುಗಳು ಪಂಚಕರ್ಮ ಚಿಕಿತ್ಸೆಯಿಂದ ವಿಸ್ಮಯಕಾರಿಯಾಗಿ ಪರಿವರ್ತನೆಯಾಗಿ ಗುಣಕಾರಿಯಾಗಿರೋದನ್ನು ನಾವು ಕಂಡಿದ್ದೀವಿ. ಅದ್ಭುತ ಚಿಕಿತ್ಸೆ ಪಂಚಕರ್ಮ ನರ ದೌರ್ಬಲ್ಯತೆಗೆ. ಹಾಗೆಯೇ ನರ ದೌರ್ಬಲ್ಯತೆಗೆ ಆಯುರ್ವೇದದಲ್ಲಿ ತುಂಬ ಒಳ್ಳೆಯ ಔಷಧಿಗಳಿದ್ದಾವೆ. ಅಶ್ವಗಂಧದಿಂದ ಮಾಡಿರ್ತಕ್ಕಂಥ ಔಷಧಿಗಳು, ಶತಾವರಿಯಿಂದ ಮಾಡಿರ್ತಕ್ಕಂಥ ಔಷಧಿಗಳು, ಮುಖ್ಯವಾಗಿ ಬಲ್ಯ ಮತ್ತು ಭ್ರಮಣ ಶಕ್ತಿನ ಶರೀರದಲ್ಲಿ ವಿಕಾಸಗೊಳಿಸುವ ಔಷಧಿಗಳೆಲ್ಲವೂ ಕೂಡ ರಸಾಯನ ಔಷಧಿಗಳು ನರಗಳಿಗೆ ಪೂರಕವಾಗಿ ಕೆಲಸ ಮಾಡ್ತವೆ. ಅಂಥ ಔಷಧಿಗಳನ್ನ ವೈದ್ಯರ ಸಲಹೆಗೆ ಅನುಸಾರವಾಗಿ ತೆಗೆದುಕೊಂಡ್ರೆ ನರ ದೌರ್ಬಲ್ಯತೆ ಸಮಸ್ಯೆನ ತಾವು ನಿವಾರಣೆ ಮಾಡ್ಕೊಳ್ಬೋದು. ಹಾಗೆಯೇ ಮನೆಯಲ್ಲೇ ನೀವು ನಾರ್ಮಲ್ ಆಗಿ ಸಣ್ಣ ಪುಟ್ಟ ಆರೋಗ್ಯದ ನರ ದೌರ್ಬಲ್ಯತೆ ಸಮಸ್ಯೆ ಅಂದರೆ ಅಶ್ವಗಂಧವನ್ನು 1 ಚಮಚ 1 ಗ್ಲಾಸ್ ಬಿಸಿ ಹಾಲಿಗೆ ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ ಭಾಳ ಒಳ್ಳೆಯದು. 3 ತಿಂಗಳು ಬೆಳಿಗ್ಗೆ ಸತತವಾಗಿ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದು. ಹೀಗೆ ಮಾಡ್ತಾ ಬಂದರೆ ನರಗಳ ದೌರ್ಬಲ್ಯತೆಯಿಂದ ತಾವು ಪರಿಹಾರವನ್ನು ಕಂಡುಕೊಳ್ಬೋದು. ತುಂಬ ಜಾಸ್ತಿ ಆಗಿತ್ತಂದರೆ ವೈದ್ಯರ ಸಲಹೆಯನ್ನು ಖಂಡಿತವಾಗಿ ತಾವು ಪಡ್ಕೋಬೋದು ಅಂತ ಪಡ್ಕೊಳ್ಳೇಬೇಕಂತಕ್ಕಂಥ ಮಾತನ್ನು ಹೇಳ್ತಾ, ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ನೂರಾರು ವರ್ಷ ಆರೋಗ್ಯವಾಗಿ ಬದುಕ್ಬೋದು. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ಈ ಮನೆಮದ್ದುಗಳು ಇವೆಲ್ಲವನ್ನು ಕೂಡ ಗರ್ಭಿಣಿ ಸ್ತ್ರೀಯರು, ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು, ಏನಾದ್ರು ದೊಡ್ಡ ದೊಡ್ಡ ಆರೋಗ್ಯ ಸಮಸ್ಯೆ ಇರ್ತಕ್ಕಂಥವ್ರು ಬಳಸುವ ಹಾಗಿಲ್ಲ. ಉಳಿದಂತೆ ಕೇವಲ ನರದ ದೌರ್ಬಲ್ಯತೆ ಅಂತ ಬಳಲ್ತಾ ಇರ್ತಕ್ಕಂಥವ್ರು ಇದನ್ನು ತಾವು ಉಪಯೋಗಿಸ್ಕೋಬೋದು. ಆಹಾರ ಪದ್ಧತಿಯನ್ನು ಕೂಡ ಈ ಥರ ರೂಢಿಸ್ಕೋಬೋದು. ಆ ಥರ ಸ್ಪೆಸಿಫಿಕ್ಕಾಗಿ ಏನೋ ದೊಡ್ಡ ಸಮಸ್ಯೆ ಇದ್ದು ಅದ್ರ ಜೊತೆಗೆ ನರ ದೌರ್ಬಲ್ಯತೆಯೂ ಇತ್ತಂದರೆ ತಾವು ಒಂದು ಬಾರಿ ನುರಿತ ವೈದ್ಯರ ಸಲಹೆ ಸೂಚನೆಯ ಮೇರೆಗೆ ತಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕಂತಕ್ಕಂಥ ಮಾತನ್ನು ಹೇಳ್ತಾ, ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ನೂರಾರು ವರ್ಷ ಆರೋಗ್ಯವಾಗಿ ಬದುಕ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.